ಕ್ಲೀನ್ ರೀ ಆತಸ್ ಕೈ ಕೊಟ್ಟು.
ಫೈರ್ ಬ್ರಿಗೇಡ್ ಅವರ ಕಾರ್ಯಕ್ಕೆ ತಾವು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇವರು ಪೂರ್ತಿಯಾಗಿ ಬೆಂಕಿಯನ್ನು ನಂದಿಸ್ತಾ ಇದ್ದಾರೆ. ಇದಾದ ಬಳಿಕ ಇನ್ನೊಂದು ಫೈರ್ ಬ್ರಿಗೇಡ್ ಟೀಮ್ ಬರ್ತದೆ. ಆ ಟೀಮಿನವರು ಒಳಗಡೆ ಸರ್ಚ್ ಆಪರೇಷನ್ ಹೋಗ್ತಾರೆ, ರೆಸ್ಕ್ಯೂ ಆಪರೇಷನ್. ಒಳಗಡೆ ಗಾಯಾಳುಗಳಿಗೆ, ಉಳಿದ ಜನರಿಗೆ ರೆಸ್ಕ್ಯೂ ಮಾಡಲು ಟೀಮು ಒಳಗಡೆ ಇರ್ತಕ್ಕಂಥ ಗಾಯ ಟೆರರಿಸ್ಟ್ ಭಯೋತ್ಪಾದಕರಿಗಾಗಿ ಹುಡುಕಾಡಲಿಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ. ಇಲ್ಲಿ ಡಿ ಸ್ಕ್ವಾಡ್ ಟೀಮ್ನವರು ಇಲ್ಲಿ ಹೊರಗಡೆ ಇಲ್ಲಿ ಯಾರಾದ್ರೂ ಬರ್ದ ಹಾಗೆ ಇಲ್ಲಿ ಹೊರಗಡೆ ಇವರೆಲ್ಲರೂ ಪ್ರೊಟೆಕ್ಷನ್ ತೆಗೆದುಕೊಳ್ತಾ ಇದ್ದಾರೆ. ಹೊರಗಡೆ ಆರು ಜನ ಹೋಗಿ ಏನು ಒಳಗಡೆ ಇರ್ತಕ್ಕಂಥ ಭಯೋತ್ಪಾದಕರು ಯಾರಾದ್ರೂ ಇದ್ದಾರೆ ಸರ್ಚ್ ಮಾಡ್ಲಿಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ. ಈ ಕಾರ್ಯ ಈ ಈ ಅಣುಕು ಪ್ರದರ್ಶನದ ಉದ್ದೇಶವೇ ಇಷ್ಟು. ಬೇರೆ ಬೇರೆ ವಿಭಾಗಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಎಲ್ಲವೂ ಒಂದಾಗಿ ಈ ರೀತಿಯ ಏನ್ ಡಿಸಾಸ್ಟರ್ ಇರ್ತದೆ, ಎಮರ್ಜೆನ್ಸಿ ಇರ್ತದೆ, ಎಲ್ಲರೂ ಒಂದಾಗಿ ನಮ್ಮ ಈ ನಾಗರಿಕರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಅಣುಕು ಪ್ರದರ್ಶನವನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ಸುಮಾರು ಹದಿಮೂರು ಡಿಪಾರ್ಟ್ಮೆಂಟ್ಗಳು ಭಾಗಿಯಾಗಿ.